Hi, hello, welcome back to my channel. ನಾನು ನಿಮ್ಮ ಪ್ರೀತಿಯ Khalandar Nadaf. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸ್ವಲ್ಪ ನಂದು ಕೋರ್ಟ್ ಒಳಗೆ ಕೆಲಸ ಇತ್ತು. ಅಲ್ಲಿ ಒಂದು ಬಾಂಡ್ ಪೇಪರ್ ಮಾಡಿಸೋದಿತ್ತು. ಹಿಂಗಾಗಿ ನಾನು ಕೋರ್ಟಿಗೆ ಹೊಂಟಿದ್ದೆ. ಕೋರ್ಟಿಗೆ ಹೋಗಿ ಬಂದೆ. ಒಂದು ಬಾಂಡ್ ಮಾಡ್ಸೋಕೆ 100, 110, 100ದ ಬಾಂಡ್ಸ್ ಮಾಡಾಕ 110 ರೂಪಾಯಿ ಅದು ಮಾಡಿಕೊಡ್ತಾರೆ. ಬಟ್ ಲಾಯರ್ಗಳು ಭಾಳ ರೊಕ್ಕ ತಿಂತಾರೆ ಇವರು. ಅವ್ರ ಪ್ರಾಣ ಉಸ್ವಾಮಕ್ಕೆ ರೊಕ್ಕ ಭಾಳ ಲಾಯರ್ಗಳು ತಿನ್ನೋದು. ಅದಾತು ಇದಾತಂತ ಸುಳ್ಳು ಹೇಳ್ಕೊಂಡು ಅದು ಮುಗಿಸ್ಕೊಂಡು ಸೀದಾ ನಾನು ಮನೆ ಕಡೆ ಹೊಂಟಿದ್ದೆ. ಆ್ಯಕ್ಚುಲಿ ಸ್ವಲ್ಪ ಕೆಲಸನೂ ಭಾಳ ಇತ್ತು ನಂದು, ಹೀಗಾಗಿ ನಾನು ಇದು ಮಾಡೋಕ್ಕಾಗಿಲ್ಲ. ಮತ್ತು ಅದ್ರೊಳಗೆ ಮನೆ ಕಡೆ ಹೋಗೋಕ್ಕಿಂತ ಮುಂಚೆ ನಮ್ಮ ಮಮ್ಮಿ ಒಂದು ಟೇಬಲ್ ಹೇಳಿದ್ರಪ್ಪ. ಆ ಟೇಬಲ್ ಹುಡ್ಕಕ್ಕಂತೇಳಿ ಬಂದೆ. ಇಲ್ಲೇ ಸೆಕೆಂಡ್ ಹ್ಯಾಂಡ್ ಟೇಬಲ್ ಸಿಗ್ತಾವೆ. ಎಲ್ಲಪ್ಪ ಅಂತಂದ್ರೆ ಇದು ಯಾವುದಪ್ಪ ಇದು, ಚನ್ಪೇಟ್ ರೋಡ್ ಒಳಗೆ ಬಂದೆ ನಾನು. ಇಲ್ಲಿ ಹುಡ್ಕಾತೀನಿ. ನಂಗೆ ಒಂದು ಕೌಂಟ್ರ್ ಟೈಪ್ ಒಂದು ಟೇಬಲ್ ಬೇಕಾಗಿತ್ತು ನನಗೆ. ಹೀಗಾಗಿ ನಾನು ಹುಡ್ಕಾತಿದ್ದೆ, ಎಲ್ಲಿ ನಂಗೆ ಸಿಗಾತಿದ್ದಿಲ್ಲ. ಇದು ಕಬ್ಬಿಣದ್ದೆಲ್ಲ, ಇಲ್ಲೆಲ್ಲ ಸೆಕೆಂಡ್ ಹ್ಯಾಂಡ್ಸ್ ಎಲ್ಲ ಸಿಗ್ತಾವೆ, ಎಲ್ಲ ಕಬ್ಬಿಣದ್ದು. ಮತ್ತು ಇಲ್ಲೇ ನೋಡಿದೆ, ಈ ಕಡೆ ಎಲ್ಲ ಪ್ಲೈವುಡ್ದೆಲ್ಲ ಇರ್ತಾವೆ. ಹಿಂಗೆ ಹುಡ್ಕಾತಿದ್ದೆ. ಇಲ್ಲಿ ಒಂದು ಕಡೆ ಆತು, ಎಲ್ಲ ಕಡೆ ನೋಡಿದೆ. ಇವೆಲ್ಲ ದೊಡ್ಡ ದೊಡ್ಡ ಟೇಬಲ್ ಇದ್ದವು. ಇವೆಲ್ಲ ಸ್ಕೂಲ್ ಟೇಬಲ್, ಕಂಪ್ಯೂಟರ್ದು ಸಿಸ್ಟಮ್ದು ಟೇಬಲ್, ಈ ಟೈಪ್ ಎಲ್ಲ ಟೇಬಲ್ಸ್ ಎಲ್ಲ ಇದ್ವು. ನನಗೆ ಯಾಕೋ ಲೈಕ್ ಆಗಿಲ್ಲ. ಮತ್ತು ಇಲ್ಲಿ ಬೇರೆ ಕಡೆ ಬಂದೆ, ನೋಡತ್ತಿದ್ದೆ. ಒಟ್ಟು ಒಂದು ಕೌಂಟ್ರ್ ಟೈಪ್ ಇರ್ಬೇಕಾಗಿತ್ತು. ಸ್ವಲ್ಪ ನೋಡತ್ತಿದ್ದೆ ಸೆಕೆಂಡ್ ಹ್ಯಾಂಡ್ ಒಂದು 5,000 ರೂಪಾಯಿ ಒಳಗೆ ಹಿಂಗೆ ಅಂತೇಳಿ. ಇಲ್ಲೊಂದು ಸಿಕ್ತೆ. ಇದು 6,500 ರೂಪಾಯಿ ಹೇಳತ್ತಾರೆ. ಇದು ಗ್ಲಾಸಿಂದ ಐತಿ. ಹಿಂಗಾಗಿ ನೋಡಿ ಇಷ್ಟ ಆಯ್ತು, ಬಂದೇನಿ. 6,500 ರೂಪಾಯಿ ಹೇಳತ್ತಾರೆ. ಸೊ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊಂಟೆ. ಬಂದ್ಬಿಟ್ಟು ತಡೀಪ, ನಾವು ಮುಖ ನಮ್ದು ಸ್ವಲ್ಪ ತೋರ್ಸೋಣ ಗಾಡಿ ಮೇಲೆ ಹೆಂಗೆ ಆಕೈತೆ ಅಂತೇಳಿ ನನ್ನ ಫಸ್ಟ್ ಫೇಸ್ ವಿಡಿಯೋ ಮಾಡ್ಕೊಂಡೇನೆ. ಸೀದಾ ನಮಾಜ್ ಟೈಮ್ ಆಗಿತ್ತು. ನಮಾಜ್ ಒಳಗೆ ಮಸ್ಜಿದ್ ಒಳಗೆ ಬಂದು ಕುಂತಿದ್ದೆ, ಮಗ್ರಿಬ್ ನಮಾಜ್.
Hello guys, sorry, sorry, sorry. ಸ್ವಲ್ಪ ಇನ್ನೂ ಸ್ವಲ್ಪ ಭಾಳ ದೊಡ್ಡ ವ್ಲಾಗ್ ಮಾಡೋಕ್ಕಾಗಿಲ್ಲ. ಕೆಲವೊಂದು ಸ್ವಲ್ಪ ಕೆಲಸ ಇತ್ತು ನನಗೆ. ಹೀಗಾಗಿ ಮನೆಯೊಳಗೆ ನೀರು ಒಂದು ಬಂದಿತ್ತು, ಮತ್ತು ಸ್ವಲ್ಪ ಕೆಲಸನೂ ಇತ್ತು, ಆ ಕಡೆ ಈ ಕಡೆ ಅಡ್ಡಾಡೋದು. ಈ ಒಂದು ಕಾರಣಕ್ಕೆ ಫ್ರೀ ಇರಲಿಲ್ಲ. ಮತ್ತು ನಾಳಿಂದ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಮತ್ತು ನಾಳಿಂದ ಹೊಸ ವ್ಲಾಗ್ ಮಾಡೇ ಮಾಡ್ತೀನಿ. ಇಷ್ಟೇ. ಯಾರಾದರೂ ಏನಪ್ಪ ಬರೀ ಇವತ್ತು ಹಿಂಗಾಯ್ತು ಅಂತ ಏನು ಅನ್ನಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಬೇರೆ ಬೇರೆ ಒಂದು ಕಂಟೆಂಟ್ ಯೂಸ್ ಮಾಡಿಕೊಂಡು ಬೇರೆ ಒಂದೊಂದು ಡೈಲಿ ವ್ಲಾಗ್ ಮಾಡ್ತೀನಿ. ಸಾರಿ, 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 ಸಾರಿ. ಭಾಳ ದೊಡ್ಡ ಲೆಂತ್ ಇವತ್ತಿಂದ ವ್ಲಾಗ್ ಆಗಿಲ್ಲ, ಸಣ್ಣದಾಗೆ ಆಗೈತಿ ವ್ಲಾಗ್. ಸಾರಿ ಅದಕ್ಕೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಗೈಸ್, ಮತ್ತೆ ಸಿಗ್ತೀನಿ ನಾಳೆ ವ್ಲಾಗ್ ಒಳಗೆ.